Hi friends, welcome back to new blog. Blog ಎಲ್ಲ ಇದೊಂದು ವಿಡಿಯೋ ಅನ್ಕೊಳ್ಳಿ. ಲೇಟಾಗಿ ಬಂತು ಮಾಲ್, ಅಂದರೆ ಸ್ಟಾಕ್ನ ಲೇಟಾಗಿ ಬಂತು. ಒಂದು ಆರು ಗಂಟೆಗೆ ಹಿಂಗೆಲ್ಲ ಬಂತು. ಅದನ್ನು ನಿನ್ನೆ ವಿಡಿಯೋ ಎಂಡ್ ಮಾಡಿಬಿಟ್ಟಿದ್ದೆ. ವಿಡಿಯೋ ಎಂಡ್ ಆದಮೇಲೆ ಮ ಸ್ಟಾಕ್ ಬಂತು. ಮತ್ತು ಇದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿದ್ರಾಯಿತು ಅಂತೇಳಿ. ಇದನ್ನು ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಬಟ್ ಆದರೂ ನಾನು ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಒಬ್ಳಿಗಂಕರು ಟಾರ್ಗೆಟ್ ಮಾಡಿ ಅವಳಿಗೇ ಹೇಳ್ತಾ ಇದ್ದೀನಿ ನಾನು. ಅವಳಿಗೆ ಉತ್ತರ ಕೊಡೋಕ್ಕಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆಂದರೆ ಅವಳನ್ನು ನೋಡಿದರೆ ನಮ್ಗೆ ಹೊಟ್ಟೆ ಉರಿ ಅಂತೆ. ಅವಳಿಗೆ ಏನೇನೋ, ಅವಳು ಒಬ್ಬರು ಯೂಟ್ಯೂಬರ್ ಫ್ರೆಂಡ್ಸ್. ಅವಳನ್ನು ನೋಡಿದರೆ ನಮ್ಗೆ ಹೊಟ್ಟೆ ಉರಿ ಅಂತೆ, ಏನೇನೋ ಇದು ಮಾಡ್ತೀವಂತೆ. ಸೊ ಹಾಗಾಗಿ ಯಾರನ್ನೂ ನೋಡಿ ಹೊಟ್ಟೆ ಉರ್ಕೊಳೋಷ್ಟು ಪುರ್ಸೊತ್ತೂ ನನಗೂ ಇಲ್ಲ, ಟೈಮಿಗೂ ನನಗಿಲ್ಲ. ಅವಳ ಏನೋ ಒಬ್ಬಳಿಗೆ ಸವ ನಾವು ಒಂದು ವಿಡಿಯೋ ಹಚ್ಚಿ ಡಾಟಾ ವೇಸ್ಟ್ ಮಾಡಬಾರ್ದಲ್ಲ ಅಂತೇಳಿ ಒಂದು ವಿಡಿಯೋ ಹಚ್ಚಿದರೆ ಅವಳಿಗೆ ಸಪೋರ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ವಿಡಿಯೋ ನೋಡಿದರೆ ಅವಳು ದೊಡ್ಡ ದುರಂಕಾರ. ಅಂದರೆ ಯೂಟ್ಯೂಬು ನನ್ನ ಥರ ಯೂಟ್ಯೂಬ್ ಚಾನಲ್ನ ಮಾಡಿ ತೋರಿಸು ಅಂತ ಅಂದರೆ ಚಾಲೆಂಜ್ ಫ್ರೆಂಡ್ಸ್. ಅವಳಿಗಿಂತ ಮುಂಚೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದವಳು ನಾನು. ಅದ್ರ ಯೂಟ್ಯೂಬ್ ಬಗ್ಗೆ ಗೊತ್ತಿರೋಳಿಗೆ ನನಗೆ ನನ್ನಷ್ಟು ಅವಳಿಗೆ ಒಂದು ಸಾಸಿವೆ ಕಾಳಷ್ಟು ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ. ಇವಾಗ ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕಿಲ್ಲ ಅಂದ ತಕ್ಷಣ ನಾನು ಯೂಟ್ಯೂಬಲ್ಲಿ ಇದು ಮಾಡೋ ಅದೊಂದು ಪ್ಯಾಷನ್ ಫ್ರೆಂಡ್ಸ್. ನಾನು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಒಂದು ಒಳ್ಳೆ ಲಾಗರ್ ಆಗಬೇಕು ಅಂತ ಒಂದು ಮುಂಚೆಯಿಂದ ಒಂದು ನನಗೆ ಕನಸು. ಹಂಗಂತೇಳಿ ಇವಾಗ ನನಗೆ ಟೈಮ್ ಇಲ್ಲ, ವಿಡಿಯೋ ಹಾಕಿಲ್ಲ. ನಾನು ಹೇಳಿದ್ದೀನಿ ಹಿಂದಿನ ಲಾಗೊಳಗೆ ನನಗೆ ಏನೇನು ಕೆಲಸ ಇತ್ತು, ಯಾಕೆ ನಾನು ಹಾಕಿಲ್ಲ ಅಂತ. ಹಿಂದಿನ ವಿಡಿಯೋ ಬೇಕಾದ್ರೆ ನೋಡಿ, ನಾನು ಚೆಕ್ ಮಾಡಿ. ಪುರ್ಸೊತ್ತಿರಲಿಲ್ಲ ಅಂತ ನಾನು ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಒಂದು ಸ್ವಲ್ಪ ದಿವಸ ಬ್ರೇಕ್ ತೊಗೊಂಡಿದ್ದೆ. ಸೊ ಹಾಗಾಗಿ ಅವಳದೇ ಒಂದು ದೊಡ್ಡ ಯೂಟ್ಯೂಬ್ ಚಾನಲು, ನಾನು ಯೂಟ್ಯೂಬಿಂದ ಅರ್ನಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ, ಭ್ರಮೆಯಲ್ಲಿದ್ದಾಳೆ. ಅವಳು ವರ್ಷಕ್ಕೆ ಎರಡು ಪೇಮೆಂಟ್ ತೊಗೊತಾಳೆ. ಆರು ತಿಂಗಳು ಕೂಡ ಎಂಟು ತಿಂಗಳು ಕೂಡ ಆಗುತ್ತೆ ಒಂದು ಪೇಮೆಂಟ್ ತೊಗೊಳಕ್ಕೆ. ಅವಳು ವರ್ಷದಲ್ಲಿ ಎರಡು ಪೇಮೆಂಟ್, ಅದು ಕೂಡ ಒಂದು ಒಂಬತ್ತು ಸಾವಿರ ಎಂಟು ಸಾವಿರ ಬರ್ಬೋದು ಅವಳಿಗೆ ಒಂದು ಪೇಮೆಂಟಿಂದ. ಅಂದರೆ ಎರಡು ಒಂದು ವರ್ಷಕ್ಕೆ ಅವಳು ಮಿನಿಮಮ್ ಹದಿನೆಂಟು ಸಾವಿರ ದುಡಿತಾಳೆ ಅಂದ್ಕೊಳ್ಳಿ ಯೂಟ್ಯೂಬಲ್ಲಿಂದ. ಹದಿನೆಂಟು ಸಾವಿರನ ಒಂದೇ ದಿನದಲ್ಲಿ ನಾನು ದುಡಿತಾ ಇದ್ದೀನಿ. ಹದಿನೆಂಟು ಸಾವಿರ ಯಾಕೆ ಜಾಸ್ತಿ ನೀವು ನೋಡ್ತಾ ಇದ್ರಲ್ಲ ಇವಾಗ, ಏನಿಲ್ಲ ಅಂದರೆ ಇವತ್ತು ಮೂವತ್ತೆಂಟು ಆರ್ಡರ್ ನಾನು ಕಳಿಸ್ತಾ ಇದ್ದೀನಿ. ಸಾವಿರದ ಇನ್ನೂರು ರೂಪಾಯಿ ಸಾರಿ, ನೀವೇ ಕೌಂಟ್ ಮಾಡ್ಕೊಳ್ಳಿ. ಏನಿಲ್ಲ ಅಂದರೂ ನಲ್ವತ್ತು ಸಾವಿರ ಒಂದು ದಿನದ್ದು ನನ್ನ ದುಡಿಮೆ, ಓಕೆನಾ? ನಲ್ವತ್ತು ಸಾವಿರ ಅಂದ್ಕೊಳ್ಳಿ. ಮೂವತ್ತೆಂಟು ಸೇರಿ ಅಂತಂದರೆ ಅದ್ರ ಇಲ್ಲ, ನಾನು ಕ್ಯಾಟಿ ಇದನ್ನು ಲೆಕ್ಕ ಮಾಡಿಲ್ಲ, ನೀವೇ ಲೆಕ್ಕ ಮಾಡ್ಕೊಳ್ಳಿ ಎಷ್ಟಾಗ್ಬೋದು. ಅದು ಮಾತ್ರ ನಾನು ಹೇಳ್ತಾ ಇದ್ದೇನೆ ಅಂದಾಜಲ್ಲಿ ನಲವತ್ತು ಸಾವಿರ ಒಂದು ದಿವ್ಸದ ದುಡಿಕೆ, ಅಟ್ಲೀಸ್ಟ್ ಎರಡು ದಿವ್ಸದಂತ ಅಂದ್ಕೊಳ್ಳಿ. ಅವಳು ವರ್ಷಾಂಗಟ್ಲೆ ದುಡಿಯೋದನ್ನು ನಾನು ಒಂದೇ ದಿನದಲ್ಲಿ ದುಡಿದು ತೋರಿಸ್ತೀನಿ, ದುಡಿತಾ ಇದ್ದೀನಿ. ಅವಳನ್ನು ನೋಡಿ ಹೊಟ್ಟೆ ನಾನು ಉರ್ಕೋಬೇಕಾ? ಅವಳಿಗೆ ಏನು ಕರ್ಮ ಅಂತ ಗೊತ್ತಿಲ್ಲ, ಏನು ಬಾಯಿ ಇದೆ ಅಂತ ಗೊತ್ತಿಲ್ಲ, ಯೂಟ್ಯೂಬ್ ವಿಡಿಯೋ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಬಾಯಿಗೆ ಬಂದು ಮಾತಾಡೋದು, ಬಾಯಿಗೆ ಏನು ಬರುತ್ತೆ ಅದನ್ನು ಮಾತಾಡೋದು, ಚೆಂದಾಗಿ ಎಡಿಟ್ ಮಾಡೋಕ್ಕೆ ಬರಲ್ಲ, ಹಾ ಗೊತ್ತಿಲ್ಲ ಹೂ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಒಂದು ನನಗೇನು ಗೊತ್ತಾ ಫ್ರೆಂಡ್ಸ್, ಕಸ ಹೊಡೆದೆ, ಬಾಂಡೆ ತಿಕ್ಕಿದೆ, ಊಟ ಮಾಡಿದೆ, ತಿಂದೆ, ಆ ಥರ ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟ ಆಗಂಗಿಲ್ಲ. ಏನಾದರೂ ಒಂದು ಕಂಟೆಂಟ್ ಇರಬೇಕು, ನನ್ನ ವಿಡಿಯೋಯಿಂದ ಇನ್ನೊಬ್ರಿಗೆ ಒಂದು ಯೂಸ್ ಆಗಿರಬೇಕು. ನನ್ನ ವೀಡಿಯೋಸ್ ಡಾಟಾ ವೇಸ್ಟ್ ಮಾಡ್ಕೊಂಡು ಡಾಟಾ ಯೂಸ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಅಂತಂದರೆ ನನ್ನ ಕಡೆಯಿಂದ ಒಂದು ಹೆಲ್ಪ್ ಆಗಿರಬೇಕು, ಅವ್ರಿಗೊಂದು ಮಾಹಿತಿ ಆದರೂ ಸಿಕ್ಕಿರಬೇಕು, ಅಥವಾ ಟೈಮ್ ಪಾಸ್ ಅವ್ರ ಎಂಟರ್ಟೈನ್ಮೆಂಟ್ ಆದರೂ ಸಿಕ್ಕಿರಬೇಕು ನನ್ನ ವಿಡಿಯೋಯಿಂದ. ಸೊ ಅದನ್ನು ಬಿಟ್ಟು ನಾನು ಉಂಡೆ ತಿಂದೆ, ಅಡುಗೆ ಮಾಡಿದೆ, ರೊಟ್ಟಿ ಮಾಡಿದೆ, ಪಲ್ಯ ಮಾಡಿದೆ, ಚಪಾತಿ ಮಾಡಿದೆ, ಅದು ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಯಾಕೆ ನೋಡ್ಬೇಕು ನೋಡ್ತಾರೆ ಹೇಳಿ? ಸೊ ಅದಕ್ಕೆ ನನಗೆ ಆ ಥರ ಎಲ್ಲ ವಿಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ. ನನಗೆ ಒಳ್ಳೆ ಕಂಟೆಂಟ್ ಇರಬೇಕು. ಕಂಟೆಂಟ್ ಇಲ್ಲ ಅಂತಲ್ಲ, ನನ್ನ ಹತ್ರ ವಿಡಿಯೋ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತೇಳಿ ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಆರ್ಡರ್ ನನಗೆ ಡೈಲಿ ಡಿಸ್ಪ್ಯಾಚ್ ಮಾಡ್ತಾನೆ ಇರಬೇಕು. ಯೂಟ್ಯೂಬಲ್ಲೇ ಹಾಗಲ್ಲ, ಯೂಟ್ಯೂಬಲ್ಲಿ ಮುಂಚೆ ನಾನು ಮಾಡ್ತಾ ಇದ್ನಲ್ಲ, ಅವನ್ನಾದರೆ ಒಂದು ಸ್ವಲ್ಪ ಕಸ್ಟಮರಿಗೆ ಒಂದು ಎರಡು ಮೂರು ದಿವಸ ಹೇಳ್ಕೊಂಡು ಲೇಟಾಗಿ ನಾನು ಡಿಸ್ಪ್ಯಾಚ್ ಮಾಡ್ತೀನಂತ ಹೇಳ್ಕೊಬೋದಾಗಿತ್ತು ಒಂದು ವೇಳೆ. ಆದರೆ ಮೀಶೋದಲ್ಲಿ ಹಾಗಲ್ಲ, ಇವತ್ತು ಆರ್ಡರ್ ಬಂತಾ ಇಪ್ಪತ್ನಾಲ್ಕು ತಾಸಲ್ಲಿ ಡಿಸ್ಪ್ಯಾಚ್ ನಮ್ಮ ಕಡೆಯಿಂದ ಆಗಿರಬೇಕು, ಇಲ್ಲಾಂದರೆ ಕಂಪಲ್ಸರಿ ಫೈನ್ ಬೀಳುತ್ತೆ. ಇವತ್ತು ನೋಡಿ ನಾನು ನೂರೈವತ್ತು ರೂಪಾಯಿ ಫೈನ್ ಕಟ್ಟಿದ್ದೀನಿ, ಇವತ್ತು ನಾನು ಸ್ಟಾಕ್ ಕಳಿಸ್ಲಿಲ್ಲ. ಸೊ ಅದಕ್ಕೆ ಇಷ್ಟು ಆರ್ಡರಿಗೆ ನಾನು ನೂರಿಪ್ಪತ್ತು ರೂಪಾಯಿ ಫೈನ್ ಕಟ್ಟಿದ್ದೀನಿ. ಯಾಕೆಂದರೆ ಅದು ನನ್ನ ತಪ್ಪು, ಜಸ್ ಜಲ್ದಿನ ಮಾಲ್ ತರಿಸ್ಬೇಕಾಗಿತ್ತು, ಸೊ ಸ್ಟಾಕ್ ತರಿಸ್ಬೇಕಾಗಿತ್ತು, ಅದು ನನ್ನ ತಪ್ಪು, ನಾನೇ ಫೈನ್ ಕಟ್ಟಬೇಕು. ಸೊ ಆ ಥರ ಫೈನ್ ಬೀಳುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕೈ ನಾವು ಬಿಸ್ನೆಸ್ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದಕ್ಕೆಲ್ಲ ಒಂದು ಸ್ವಲ್ಪ ತಲೆ ಕೆಡಿಸ್ಕೋಬಾರ್ದು. ಫೈನ್ ಬೀಳುತ್ತೆ ಅಂದರೆ ಸೊ ಒಂದೊಂದು ಸತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅಂಥವಳನ್ನು ನೋಡಿಕೊಂಡು ನಾನು ಹೊಟ್ಟೆ ಉರ್ಕೋತೀನಂತೆ, ಈ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಈ ಒಟ್ನಲ್ಲಿ ಅವಳಿಗೆ ಎಷ್ಟು ಚೀಪ್ ಮೆಂಟಾಲಿಟಿ ಐತಿ ಅಂತಂದ್ರೆ, ನನಗೆ ಸವಾಲು ಮಾಡ್ತಾಳೆ ಅವಳು ಕಮೆಂಟಲ್ಲಿ, ಅನ್ ತಾಕತ್ತಿದ್ರೆ ನನ್ನ ಥರ ಯೂಟ್ಯೂಬ್ ಚಾನಲ್ ಮಾಡಿ ತೋರಿಸ್ಲಿ ಅಂತೇಳಿ. ತಾಕತ್ತಲ್ಲ, ಅವ್ರ ಅಪ್ಪನಷ್ಟು ಐತಿ ನನ್ನ ತಾಕತ್ತು. ಜಸ್ಟ್ ನಿನಗೆ ಆರು ಸಾವಿರ ಸಬ್ಸ್ಕ್ರೈ ಇರ್ಬೋದು. ನನ್ನ ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೋಡು, ಒಂದು ಜಸ್ಟ್ ನಾನು ಪ್ರಮೋಷನ್ ಮಾಡಿದರೆ ಸಾಕು, ಪ್ರಮೋಷನ್ ವಿಡಿಯೋ ಮಾಡೋಕ್ಕೆ ನಾನು ತಗೊಂತೀನಿ ಎಂಟು ಹತ್ತು ಸಾವಿರ. ಒಂದು ವಿಡಿಯೋ, ಬರೀ ಶಾರ್ಟ್ ವಿಡಿಯೋ, ಒಂದು ನಿಮಿಷದ ವಿಡಿಯೋ ಮಾಡೋಕ್ಕೆ ನಾನು ತಗೊಂತೀನಿ. ಅಂಥದ್ರಲ್ಲಿ ನಿನ್ನನ್ನು ನೋಡಿ ಕಾಂಜಿ ಪಿಂಜಿ ದಿನಕ್ಕೆ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನೀ ದುಡಿತೀಯಲ್ಲ, ಅದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸಮ್ ಸಾಂದು ಅಂತ ನಾನು ಹೇಳ್ತಾ ಇಲ್ಲ. ನಿನ್ನ ಇಂಟೆನ್ಷನ್ಗೆ ನಿನ್ನ ಬುದ್ಧಿಗೆ ಹೇಳ್ತಾ ಇದ್ದೀನಿ. ನೀ ಇನ್ನೂರು ಮುನ್ನೂರು ರೂಪಾಯಿ ದುಡಿತ ದುಡ್ಕೊಂಡು ಇಷ್ಟು ಕೊಬ್ಬು ತೋರಿಸ್ತೀಯಲ್ಲ, ನಾನು ಯಾವತ್ತೂ ಹೇಳಿಲ್ಲ ನಾನು ಇಷ್ಟು ದುಡಿಮೆ ಮಾಡ್ತಾಯಿದ್ದೀನಿ, ಎಷ್ಟು ದುಡಿತಾ ಇದ್ದೀನಿ ಅಂತೇಳಿ ಯಾವತ್ತೂ ನಾನು ವೀಡಿಯೋದಲ್ಲಿ ಕೂಡ ಹೇಳ್ಕೊಂಡಿರಲಿಲ್ಲ, ಇನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹೇಳ್ಕೊಂಡಿರಲಿಲ್ಲ. ಇಂಟೆನ್ಷನಾಗಿ ನಿನಗೆ ಹೇಳಾಕ್ತೀನಿ ನಾನು ಇವಾಗ. ಸೊ ಹಾಕು ಕಮೆಂಟ್, ಉತ್ತರ ನಿನಗೆ ಮೊನ್ನೆನೇ ಕೊಡಬೇಕಿತ್ತು. ನನಗೆ ಟ ನಿನಗೆ ಏನು ಹೇಳ್ತಿ, ಕೊಚ್ಚೆ ಮೇಲೆ ಕಾಲು ಹಾಕೋ ಕಲ್ಲು ಹಾಕ್ಕೊಂಡು ನಿನಗೆ ಹೇಳಕ್ಕೆ ಸಹ ಬರ್ತಾಯಿಲ್ಲ ಅಂಥ ಬುದ್ಧಿ ನಿನಗೆ. ಎಷ್ಟು ಚೀಪ್ ಮೆಂಟಾಲಿಟಿ ಅಂತಂದ್ರೆ ಅಷ್ಟು ಚೀಪ್ ಮೆಂಟಾಲಿಟಿಯಾಗಿ ವಿಡಿಯೋದಲ್ಲಿ ಏನು ಹೇಳಬೇಕು, ಏನು ಹೇಳಬಾರ್ದು, ಯಾವ ರೀತಿ ವಿಡಿಯೋ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಅನ್ನೋದಾದರೂ ಐತಾ ನಿನಗೆ? ಯಾವ ರೀತಿ ವಿಡಿಯೋ ಮಾಡಿರ್ತೀಯ ಅಂತ ನೀನೇ ಒಂದು ಸತಿ ಅದನ್ನು ವಿಡಿಯೋನ ಬೇರೆದರಲ್ಲಿ ಹೋಗಿ ನೋಡ್ಕೊ, ನಿನಗೆ ಸರಿ ಅನಿಸುತ್ತಾ ಅಂತ ನೋಡು.
ನಿನ್ನೆ ನೋಡಿ ಹೊಟ್ಟೆ ಉರ್ಕೊಳೋಷ್ಟು ಗತಿ ಕೆಟ್ಟಿಲ್ಲ ನಾನು. ಏನೋ ಯೂಟ್ಯೂಬರಾಗಿ ನಾವು ಇನ್ನೊಬ್ಬ ಯೂಟ್ಯೂಬರಿಗೆ ಸಹಾಯ ಮಾಡಬೇಕು ಅಷ್ಟೇ. ಅಂದರೆ ಯೂಟ್ಯೂಬರಾಗಿ ಇನ್ನೊಬ್ಬರಿಗೆ, ಸಾಮಾನ್ಯ ಮನುಷ್ಯರಿಗೆ ಸಹಾಯ ಮಾಡಬೇಕು ಅಂತ ಹೇಳಿದ್ದು. ಇನ್ನೊಬ್ಬರ ಕಡೆಯಿಂದ ನಮ್ಮ ಫಾಲೋವರ್ಸ್ ಅದಾರಂದ್ರೆ ಅವ್ರ ಕಡೆಯಿಂದ ಹೆಲ್ಪ್ ತೊಗೊಳೋದಲ್ಲ, ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಬೇಕು ಅಂತ ಹೇಳಿರೋದು ನಿನಗೆ ನಾನು. ಅದನ್ನು ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ ನಾನು. ನೀನು ನೋಡಿ ಹೊಟ್ಟೆ ಉರ್ಕೊಳೋಂಥ ಗತಿ ನನಗಿನ್ನೂ ಬಂದಿಲ್ಲ, ಸೊ ಬರೋದು ಇಲ್ಲ ಅದು ನನಗೆ. ಇಷ್ಟ ಫ್ರೆಂಡ್ಸ್. ಇದ್ದಾಳೆ ಒಬ್ಬಳು, ಅವಳಿಗೆ ಹೇಳಬೇಕು. ಅವಳೇನೋ ದೊಡ್ಡದಾಗಿ ಸಾಧನೆ ಮಾಡಿಬಿಟ್ಟಿದ್ದಾಳೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದೇ ಒಂದು ಪೇಮೆಂಟ್ ತೊಗೊಂಡಿರೋದು, ಪೇಮೆಂಟ್ ಒಂದೋ ಅಥವಾ ಎರಡೋ ಗೊತ್ತಿಲ್ಲ ಫ್ರೆಂಡ್ಸು, ತೊಗೊಂಡಿದ್ದಾಳೆ. ಅದಕ್ಕೆ ಅವಳಿಗೆ ಒಂದು ಇದ್ರ ಮೇಲೆ ಹೋಗ್ಬಿಟ್ಟಿದ್ದೆ ಅಂಥದ್ದು ನಾನು ಎಷ್ಟು ನೋಡಿದ್ದೀನಿ ಅದನ್ನು. ಅದನ್ನೇ ಹೇಳ್ದೆ ಅಲ್ಲ ಫ್ರೆಂಡ್ಸ್, ಅವಳ ಮುಂದೆ ಹೇಳ್ಕೊಳೋ ಅಂಥ ಬೇಡ ನನಗೆ, ಅಷ್ಟು ಚೀಪ್ ಮೆಂಟಾಲಿಟಿ ಬೇಡ ನನಗೆ. ಅವಳು ಕೇಳಿದ್ಲು ಅಂತ ಹೇಳ್ದೆ ಫ್ರೆಂಡ್ಸ್ ನಾನು, ಅವಳ ಹೊಟ್ಟೆ ಉರಿತಾ ಇದೆ ಅಂತ, ಹೊಟ್ಟೆ ಉರ್ಕೊತಾ ಇದ್ವಿ ಅಂತ, ಅವಳ ಚಾನಲ್ ಮುಂದೆ ಹೋಗ್ತಾಯಿದೆ ಅಂತೆ. ಅದಕ್ಕೆ ನಾವು ಅವಳ ಥರ ನಮಗೆ ಚಾನಲನ್ನು ಮುಂದುವರ್ಸ್ಕೊಳಕ್ಕೆ ಆಗ್ತಿಲ್ಲ ಅಂತೆ. ಯಾಕಂದರೆ ನಾನು ಒಂದು ಸ್ವಲ್ಪ ದಿವಸ ಸ್ಟಾಪ್ ಮಾಡಿದ್ನಲ್ಲ ಯೂಟ್ಯೂಬಲ್ಲಿ, ಅದಕ್ಕೆ ಇವ್ಳಿಗೆ ಯೂಟ್ಯೂಬ್ ಚಾನಲ್ಗೆ ಏನೋ ಆಗ್ಬಿಟ್ಟಿದೆ, ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ನಂತರ ಹಂಗೆ ಹಿಂಗೆ ಒಂಥರ ಸ್ಕೋಪ್ ಫ್ರೆಂಡ್ಸ್ ಆ ಥರ. ನಾನು ಯಾಕೆ ವಿಡಿಯೋ ಮಾಡೋದು ಬಿಟ್ಟಿದ್ದೀನಿ ಅಂತೇಳಿ ಅದಕ್ಕೆ ಇವತ್ತು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಬ್ಯುಸಿ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಬ್ರ್ಯಾಂಡ್ಗಳಿಗೆ ಪ್ರಮೋಟ್ ಮಾಡಿಕೊಡ್ತಾ ಇದ್ದೀನಿ. ಒಂದು ಎರಡು ಬ್ರಾ ಬ್ರ್ಯಾಂಡ್ ಇದ್ದಾವೆ ಫ್ರೆಂಡ್ಸ್. ಎರಡು ಬ್ರ್ಯಾಂಡಿಗೆ ನಾನು ಒಂದು ತಿಂಗಳಲ್ಲಿ ಒಂದು ಬ್ರ್ಯಾಂಡಿಗೆ ಒಂದು ವಾರಕ್ಕೆ ಒಂದೊಂದು ವೀಡಿಯೋ ಮಾಡಬೇಕು. ಅಂದರೆ ಒಂದು ತಿಂಗಳಲ್ಲಿ ಎಂಟು ವೀಡಿಯೋಸ್ ನಾನು ಮಾಡಿ ಕೊಡಬೇಕು. ಮತ್ತು ಇದು ಅಫಿಲೇಟ್ ಮಾರ್ಕೆಟಿಂಗ್ ಬೇರೆ, ಬ್ರ್ಯಾಂಡ್ ಪ್ರಮೋಷನ್ ಬೇರೆ. ಸೊ ಅದರಲ್ಲೇ ನಾನು ಬ್ಯುಸಿ ಇದ್ದೀನಿ ಅಂತಂದರೆ ಇದರಲ್ಲಿ ಯೂಟ್ಯೂಬಲ್ಲಿ ಎಷ್ಟು ಬರುತ್ತೆ? ಮಾಮೂಲಾಗಿ ಸ ಹೇಳಿದ್ನಲ್ಲ, ವರ್ಷಕ್ಕೆ ಎರಡು ಪೇಮೆಂಟ್ ಬರ್ಬೋದು ಅವಳಿಗೆ. ನಾನು ಅದನ್ನೇ ನಾ ಎರಡೇ ವಿಡಿಯೋ ಸ್ಟಾಕು ನನಗೆ ಸರಿ, ಇದಕ್ಕಾದರೂ ಇನ್ವೆಸ್ಟ್ ಮಾಡಿದ್ದೀನಿ, ಇದಕ್ಕೆ ಬರುತ್ತೆ ಅಂದ್ಕೊಳ್ಳಿ. ಸಾರಿ, ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಇದಕ್ಕೆ ನನಗೆ ಲಾಭ, ನಾನು ಇನ್ನು ಇನ್ವೆಸ್ಟ್ ಮಾಡಿರ್ತೀನಿ, ಬರುತ್ತೆ. ನಾನು ಇನ್ವೆಸ್ಟ್ ಮಾಡದೆ ದುಡ್ದಿರೋವಂಥ ಪೇಮೆಂಟ್ ಇನ್ಸ್ಟಾಗ್ರಾಮಲ್ಲಿ ಎರಡೇ ವಿಡಿಯೋ ನಾನು ಮಾಡಿ ದುಡಿಯೋವಂಥದ್ದು ಅವಳು ಒಂದು ವರ್ಷ ದುಡಿತಾಳೆ ಅಂತ ಅವಳಿಗೆ, ಅಂಥವಳಿಗೆ ನಾನು ಅವಳನ್ನು ನೋಡಿ ಹೊಟ್ಟೆ ಉರ್ಕೊತೀನಿ ಅಂತ ಎಂಥ ಚೀಪ್ ಮೆಂಟಾಲಿಟಿ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ಇಷ್ಟು ಆರ್ಡರ್ ಇತ್ತು ಇವತ್ತೆಲ್ಲವೂ ಪ್ಯಾಕಿಂಗ್ ಆದವು. ಸೊ ಇನ್ನೂ ಸ್ವಲ್ಪ ಲೇಬಲ್ ಡೌನ್ಲೋಡ್ ಆಗಿಲ್ಲ, ಇದು ಲೇಬಲ್ ಡೌನ್ಲೋಡ್ ಆಗಿಲ್ಲ ಫ್ರೆಂಡ್ಸ್. ಸೊ ಇಷ್ಟು ಸ್ಟಾಕ್ ತರಿಸಿದ್ರೊಳಗೆ ನಾಳೆ ಇಷ್ಟು ಕಳಿಸ್ಬೇಕು. ಮತ್ತು ಇವು ಮಿಕ್ಕಿರೋ ಸಾರಿ ಇವು ಇಷ್ಟೇ. ಇನ್ನು ನಾಳೆಗೆ ಎಷ್ಟು ಆರ್ಡರ್ ಬರ್ತೋ ಗೊತ್ತಿಲ್ಲ. ಇನ್ನು ಮತ್ತೆ ನಾಳೆ ಸಾರಿ ಹಾಕಬೇಕು. ಅವಷ್ಟು ಬರೋಷ್ಟರಲ್ಲಿ ಇವಷ್ಟು ಖಾಲಿ ಆಗಿಬಿಡ್ತಾವೆ. ಸೊ ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋನ. ಸಿಗೋಣ ಮತ್ತೆ ಅವಳು ಬಸ್ ಒಂದು ಒಳ್ಳೆ ಲಾಗ್ ಒಳಗೆ. ಇನ್ನು ಡೈಲಿ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ ಅಂದರೂ ಕೂಡ ಸೊ ನಾನು ವಾರಕ್ಕೊಂದಾದರೂ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡ್ತಾ ಇರ್ಬೋದು, ನನ್ನ ಸುಳ್ಳು ಹೇಳ್ತಾ ಇಲ್ಲ, ಇದು ನಿಜವಾಗ್ಲೂ ಕೂಡ ಮೀಶೋದಲ್ಲಿ ನಾನು ಮಾಡಿರೋಂಥ ಕೆಲಸಗಳು. ಮತ್ತು ಅಫಿಲಿಯೇಟ್ ಮಾರ್ಕೆಟಿಂಗ್ ಕೂಡ ಮಾಡ್ತೀನಿ ನಾನು, ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಲಿಂಕನ್ನು ಕೆಳಗಡೆ ಹಾಕಿರ್ತೀನಿ ಫ್ರೆಂಡ್ಸ್, ನಿಮ್ಗೆ ಇಂಟ್ರೆಸ್ಟ್ ಇತ್ತಂದರೆ ಸೊ ಹೋಗಿ ಅಲ್ಲಿ ಫಾಲೋ ಮಾಡಿಕೊಂಡು ಯಾವ ರೀತಿ ನಾನು ರಿವ್ಯೂಸ್ನ ಮತ್ತು ಪ್ರಮೋಟನ್ನು ಪ್ರಮೋಷನನ್ನು ನಾನು ಮಾಡ್ತೀನಿ, ಬ್ರ್ಯಾಂಡ್ ಜೊತೆ ಕೊಲಬ್ ಆಗಿರ್ತೀನಿ ಅಂತೇಳಿ ಎಲ್ಲ ಇರುತ್ತೆ. ಸೊ ಈ ರೀತಿ ಇನ್ನೂ ಆರ್ಡರ್ ನಾಳಿಂದ ವಿಡಿಯೋ ಆರ್ಡರ್ ಎಷ್ಟಿದಾವೆ ಅಂತ ತೋರಿಸ್ತೀನಿ. ಇವತ್ತಿಂದು ಇಷ್ಟ ಆಯಿತು ಆಯಿತಾ, ಇವತ್ತಿಂದು ನಿನ್ನೆದು ಇದು, ಇನ್ನು ನಾಳೆದು ಎಷ್ಟಿದೆ ಅಂತ ತೋರಿಸ್ತೀನಿ ನಿಮಗೆ. ಇಪ್ಪತ್ತು ನಾಲ್ಕೇನು ಇಪ್ಪತ್ತ್ಮೂರು ಆರ್ಡರ್ ಇದ್ದಾವೆ ನಾಳೆಗೆ. ಅವು ಇನ್ನೂ ನಾನು ಆ್ಯಕ್ಸೆಪ್ಟ್ ಮಾ ಕೂಡ ಮಾಡ್ಕೊಂಡಿಲ್ಲ, ಲೇಬಲ್ ಡೌನ್ಲೋಡ್ ಕೂಡ ಮಾಡ್ಕೊಂಡಿಲ್ಲ ನಾನು. ಅಷ್ಟು ಆರ್ಡರ್ ಇದು ನಾಳೆ ಕಳಿಸುವಂಥದ್ದು. ಸೊ ತೋರಿಸ್ತೀನಿ ನಿಮ್ಮ ಮುಂದೆನೇ ನಾನು. ಇನ್ನೂ ಕೂಡ ಲೇಬಲ್ ಡೌನ್ಲೋಡ್ ಅಂದರೆ ಇಶ್ಯೂ, ಲೇಬಲ್ ಇಶ್ಯೂ ಇರುತ್ತೆ ಸ್ವಲ್ಪ, ಒಂದು ಮಧ್ಯರಾತ್ರಿ ಅಥವಾ ಬೆಳಗ್ಗಿನ ಜಾವ ಆ ಲೇಬಲನ್ನು ಡೌನ್ಲೋಡ್ ಮಾಡ್ಕೋಬೇಕು. ಕೆಲವೊಂದು ಆಗ್ತಾವೆ, ಕೆಲವೊಂದು ಸ್ವಲ್ಪ ಟೈಮ್ ಹಿಡಿತಾವೆ. ಸೊ ನೋಡೋದ್ರಲ್ಲ ಇಪ್ಪತ್ತ್ನಾಲ್ಕು ನಾಳೆ ಕಳಿಸ್ಬೇಕಾಗಿರುವಂಥದ್ದು, ಯಾವುದು ಲೇಬಲ್ ಡೌನ್ಲೋಡ್ ಆಗಿಲ್ಲ. ಇದು ಇದು ನಿನ್ನೆದು ಇವತ್ತಿಂದು ಎರಡು ದಿವಸದ್ದು. ನಾಳೆದು ಇಪ್ಪತ್ತ್ನಾಲ್ಕು ಆರ್ಡರ್ ಇದ್ದು, ಇವತ್ತು ಹೋಗ್ತಾ ಇರೋದು ಮೂವತ್ತ ಎಂಟು ಏನೋ ಇದಾವೆ, ಇಪ್ಪತ್ತು ಇಪ್ಪ ಅಲ್ಲಲ್ಲ ಮೂವತ್ತೆರಡು ಮೂವತ್ತೆಂಟು ಇದಾವೆ ಆರ್ಡರ್ ಇವತ್ತು ಹೋಗಿ ಇವತ್ತು ಹೋಗ್ತಾ ಇರೋದು. ನಾಳಿದ್ದು ಇಪ್ಪತ್ತ್ನಾಲ್ಕಿದ್ದು. ಸೊ ಇಷ್ಟು ಕೆಲಸದಲ್ಲಿ ಇವಳಿಗೂ ಬೇರೆ ಉತ್ತರ ಕೊಟ್ಕೊಂಡು ಕುಂದಿರಬೇಕು. ಯೂಟ್ಯೂಬಲ್ಲಿ ನಾನು ಒಂದು ವಿಡಿಯೋ ಹಾಕಿಲ್ಲ ಅಂದರೆ ನಾನು ಮಾಡೋಕ್ಕೆ ಕೆಲಸ ಇಲ್ಲ, ಮಾಡೋಕ್ಕೇನು ಕ್ಯಾಮೆ ಇಲ್ಲ ಅಂತಲ್ಲ. ಅಂದರೆ ಮತ್ತು ಇನ್ನೊಂದು, ನಾನು ಓಲ್ಡ್ ಸ್ಟಾಕನ್ನು ನ್ಯೂ ಸ್ಟಾಕ್ ನ್ಯೂ ಸ್ಟಾಕ್ ಅಂತ ವಿಡಿಯೋ ಮಾಡ್ತೀನಂತೆ. ನಿನ್ನ ತಲೆ, ನಿನ್ನ ಮತ್ತು ಬರೋ ಮಾತಿಗೆ ನಿನಗೆ ಬರ್ತಾವಲ್ಲ ನಿನ್ನ ಬಾಯಲ್ಲಿ, ಆ ಥರ ನನ್ನ ಬಾಯಲ್ಲಿ ಬರ್ತಿಲ್ಲ ಬೈಯೋಕ್ಕೆ. ಅಂದರೆ ನಿನ್ನಂಥ ಚೀಪ್ ಬುದ್ಧಿ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ನನ್ನ ಬಾಯಾಗ ಬರಾಕತ್ತಿಲ್ಲ. ಇಷ್ಟು ಲೇಬಲ್ನ ಖರ್ಚು ಮಾಡಿಕೊಂಡು, ಇಷ್ಟು ಪ್ಯಾಕಿಂಗ್ ಕವರ್ ಖರ್ಚು ಮಾಡಿಕೊಂಡು ನನಗೇನು ಹುಚ್ಚು ಹಿಡ್ದೈತಾ ಅಥವಾ ನಿನಗೆ ಹುಚ್ಚು ಹಿಡ್ದೈತಾ ಮಾತಾಡೋಕ್ಕೆ? ಏನು ಛೀ, ನನ್ನ ಬಾ ನಿನಗೆ ಬೈದ್ಬಿಟ್ಟು ನಾನೇ ಬಾಯಿ ಹೊಲಸು ಮಾಡ್ಕೋಬೇಕಾ ಅಂತ ಅನ್ನಿಸ್ಬಿಟ್ಟೈತೆ. ಸೊ ಈ ಥರ ನೋಡಿರಿ ಫ್ರೆಂಡ್ಸ್, ಎಲ್ಲ ಆರ್ಡರ್ ಆದಮೇಲೆ ಮೀಶೋದಲ್ಲಿ ಕಂಪಲ್ಸರಿಯಾಗಿ ಈ ಥರ ನಾವು ಲೇಬಲ್ ಇದ್ದು ಕವರೇ ತರಬೇಕು, ಇದರ ಬಾರ್ಕೋಡ್ ಕವರೇ ತರಬೇಕು. ಲೇಬಲ್ ಇದು, ಸೊ ಬಾರ್ಕೋಡ್ ಪಾಕೆಟ್ ಇದು ಸ್ಕ್ಯಾನ್ ಮಾಡಿ ಇಡಬೇಕು. ಇವು ಏಕೆಂದರೆ ನಮ್ಮ ಕಡೆಯಿಂದನೇ ಹೋಗ್ಯಾವು, ಸಾವಿತ್ರಿ ಸಿಲ್ಕಿಂದನೇ ಹೋಗಿದ್ದಾವು ಅಂತ ಗೊತ್ತಾಗುತ್ತೆ. ಇನ್ನು ಇದು ಕ್ರೋ ಕ್ರೋಮಲ್ಲಿ ಮತ್ತು ಮೀಶೋದಲ್ಲಿ ಸೊ ಗೊತ್ತಾಗ್ಬಿಡುತ್ತೆ ನಮ್ಮ ಕಡೆಯಿಂದ, ನಮ್ಮ ಅಡ್ರೆಸ್ಸಿಂದನೇ ಹೋಗಿದ್ದಾವೆ, ಇಲ್ಲೇ ಹೋಗಿದ್ದಾವೆ ಅಂತೇಳಿ. ಸೊ ಏನೇ ಇದು ಆದರೂ ಕೂಡ ಇಶ್ಯೂ ಆದರೂ ಏನೋ ಪ್ರಾಬ್ಲಮ್ ಆದರೂ ಏನೂ ನಮ್ಗೆ ತೊಂದರೆ ಆಗಂಗಿಲ್ಲ ಸೇಲರ್ಗಳಿಗೆ. ಅದನ್ನೆಲ್ಲ.
ಮೀಶೋದವರೇ ನೋಡ್ಕೊತಾರೆ. ನಮ್ಮ ಸಾರಿ ಪೇ ಸೇಫ್ಟಿಯಾಗಿರಬೇಕು ಅಂದರೆ ಈ ಥರ ಸ್ಕ್ಯಾನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿಂದು ಇಷ್ಟ ಆಗಿತ್ತು. ಮಕ್ಕಳು ಕೂಡ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ಮತ್ತು ಯಜಮಾನ್ರು ಕೂಡ ಹೆಲ್ಪ್ ಮಾಡ್ತಾರೆ. ಇನ್ನೂ ಯಜಮಾನ್ರು ಬರಲಿಲ್ಲ, ಇಲ್ಲಾಂದರೆ ಪ್ಯಾಕಿಂಗಲ್ಲಿ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ನಾನು ಸ್ವಲ್ಪ ಅಡುಗೆ ಮಾಡಬೇಕು ಫ್ರೆಂಡ್ಸ್, ಇನ್ನೂ ನೈಟ್ ಲೇಟ್ ಆಗಿಬಿಟ್ಟೈತೆ, ಇನ್ನು ಒಂಬತ್ತು ಗಂಟೆ ಎಲ್ಲ ಆಗಿಬಿಡ್ತು. ಇದಿಷ್ಟು ಪ್ಯಾಕ್ ಮಾಡಿ ಲೇಬಲೆಲ್ಲ ತಕ್ಕೊಂಡು ಇನ್ನೂ.